ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ ಹದಿನಾಲ್ಕು ಹಾಗೂ ಜುಲೈ ಹದಿನೈದರ daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಯಾರಾದರೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗಳಿಗೆ ವಿಡಿಯೋಗಳಿಗೆ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇದೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ, ಯಾವುದೇ ವಿಡಿಯೋ ಕೂಡ ನಿಮಗೆ ಮಿಸ್ ಆಗೋದಿಲ್ಲ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಈ ವಿಡಿಯೋ ಮುಗಿದ ತಕ್ಷಣ ಚೆನ್ನಾಗಿದೆ ಅಂತ ಅನಿಸಿದ್ರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜುಲೈ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಲಭ್ಯ ಇಲ್ಲ, ಸಿಗಲಿಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಕೆಳಗಡೆ ನಂಬರ್ ಕಾಣ್ತಾ ಇದೆ nine three eight zero four six three one nine six, ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಾವೇ ಖುದ್ದಾಗಿ ಪೋಸ್ಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಕೇವಲ ಅಂಚೆ ಶುಲ್ಕ ಸಹಿತ ಎಂಬತ್ತು ರೂಪಾಯಿಯಲ್ಲಿ ಮ್ಯಾಗಝಿನ್ ನಿಮ್ಮ ಮನೆಗೆ ಬರುತ್ತೆ. ಓಕೆ, ಎಂಬತ್ತು ರೂಪಾಯಿಯಲ್ಲಿ ಅಂಚೆ ಶುಲ್ಕ ಪ್ಲಸ್ ಮ್ಯಾಗಝಿನ್ ಎಲ್ಲ ಬರುತ್ತೆ. ಟೋಟಲ್ ಎಂಬತ್ತು ರೂಪಾಯಿ ಪೇಮೆಂಟ್. ಬನ್ನಿ ಮೊದಲ ಪ್ರಶ್ನೆ ನೋಡಿ. ಎರಡ್ ಸಾವಿರದ ಇಪ್ಪತ್ತೈದರ ವಿಂಬಲ್ಡನ್ ಮಹಿಳಾ ಸಿಂಗಲ್ಸ್ ಫೈನಲ್ ಅಲ್ಲಿ ಜಯಗಳಿಸಿರುವಂತಹ ಆಟಗಾರ್ತಿ ಯಾರು? ಉತ್ತರ ಆಪ್ಷನ್ ಮೂರು, ಇಗಾ ಸ್ವಿಯಾಟೆಕ್. ಓಕೆ, ಇವರು ಎರಡ್ ಸಾವಿರದ ಇಪ್ಪತ್ತೈದರ ವಿಂಬಲ್ಡನ್ ಮಹಿಳಾ ಸಿಂಗಲ್ಸ್ ಫೈನಲ್ ಅಲ್ಲಿ ಜಯಗಳಿಸಿದ್ದಾರೆ. ಪೋಲೆಂಡ್ನ ತಾರಾ ಟೆನಿಸ್ ಆಟಗಾರ್ತಿ ಇಗಾ ಸ್ವಿಯಾಟೆಕ್ ಎರಡ್ ಸಾವಿರದ ಇಪ್ಪತ್ತೈದರ ವಿಂಬಲ್ಡನ್ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನ ಚೊಚ್ಚಲ ಬಾರಿಗೆ ಜಯಿಸುವ ಮೂಲಕ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಹನ್ನೆರಡು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ನಡೆದಿರುವಂತಹ ಮಹಿಳಾ ಸಿಂಗಲ್ಸ್ ಫೈನಲ್ನಲ್ಲಿ ಅವರು ಅಮೆರಿಕದ ಮಾಜಿ ವಿಶ್ವದ ನಂಬರ್ ಒನ್ ಆಟಗಾರ್ತಿ ಅಮಾಂಡಾ ಅನಿಸಿಮೋವಾ ಅವರನ್ನ ಮಣಿಸಿದ್ದಾರೆ. ಈ ಭರ್ಜರಿ ಗೆಲುವಿನೊಂದಿಗೆ ಸ್ವಿಯಾಟೆಕ್ ತಮ್ಮ ವೃತ್ತಿ ಬದುಕಿನ ಆರನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡ್ರು. ಆದರೆ ವಿಂಬಲ್ಡನ್ ಗ್ರ್ಯಾಂಡ್ ಸ್ಲಾಮ್ ಇದು ಅವರದು ಮೊದಲನೆಯದು. ಪುರುಷರ ಸಿಂಗಲ್ಸ್ನಲ್ಲಿ ಯಾರು ಗೆದ್ದಿದ್ದಾರೆ? ಎರಡ್ ಸಾವಿರದ ಇಪ್ಪತ್ತೈದರ ವಿಂಬಲ್ಡನ್ ಪುರುಷರ ಸಿಂಗಲ್ಸ್ ಫೈನಲ್ ಅಲ್ಲಿ ವಿಶ್ವದ ಅಗ್ರಮಾನ್ಯ ಟೆನಿಸ್ ಆಟಗಾರ ಜಾನಿಕ್ ಸಿನ್ನರ್ ಎರಡು ಬಾರಿ ಚಾಂಪಿಯನ್ ಆಗಿರುವಂತಹ ಕಾರ್ಲೋಸ್ ಅಲ್ಕರಾಜ್ ಅವರನ್ನ ಸೋಲಿಸಿ ತಮ್ಮ ಒಂದು ಚೊಚ್ಚಲ ವಿಂಬಲ್ಡನ್ ಪ್ರಶಸ್ತಿ ಗೆದ್ದಿದ್ದಾರೆ. ಇವ್ರದ್ದು ಕೂಡ ಇದು ಚೊಚ್ಚಲ ಪ್ರಶಸ್ತಿ. ಮಹಿಳೆಯರ ಡಬಲ್ಸ್ ಬಗ್ಗೆ ನೋಡೋದಾದ್ರೆ ರಷ್ಯಾದ ವರೋನಿಕಾ ಅಥವಾ ವೆರೋನಿಕಾ ಕುಡೆರ್ಮೆಟೋವಾ ಮತ್ತು ಬೆಲ್ಜಿಯಂನ ಎಲಿಸ್ ಮೆರ್ಟೆನ್ಸ್ ಜೋಡಿಯು ವಿಂಬಲ್ಡನ್ ಟೆನಿಸ್ ಟೂರ್ನಿಯಲ್ಲಿ ಮಹಿಳೆಯರ ಡಬಲ್ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಫೈನಲ್ನಲ್ಲಿ ಎಂಟನೇ ಶ್ರೇಯಾಂಕದ ಈ ಜೋಡಿಯು ಆರಂಭಿಕ ಹಿನ್ನಡೆಯಿಂದ ದಿಟ್ಟವಾಗಿ ಚೇತರಿಸಿಕೊಂಡು ನಾಲ್ಕನೇ ಶ್ರೇಯಾಂಕದ ಹೀಹ್ ಸುವಿ ಇವರು ತೈವಾನ್ನವರು, ಆಮೇಲೆ ಲಾಟ್ವಿಯಾ ದೇಶದ ಜೆಲೆನಾ ವಸ್ಟಾಪೆಂಕೋ ಅವರೊಂದಿಗೆ ಆಟ ಆಡಿ ಈ ನಾಲ್ಕನೇ ಶ್ರೇಯಾಂಕದವರೊಂದಿಗೆ ಈ ಎಂಟನೇ ಶ್ರೇಯಾಂಕದವರು ಜಯಗಳಿಸಿದ್ದಾರೆ. ಇಪ್ಪತ್ತೆಂಟು ವರ್ಷದ ವೆರೋನಿಕಾ ಅವರಿಗೆ ಇದು ಚೊಚ್ಚಲ ಗ್ರ್ಯಾಂಡ್ ಸ್ಲಾಮ್ ಕಿರೀಟವಾದರೆ ಇಪ್ಪತ್ತೊಂಬತ್ತು ವರ್ಷದ ಎಲಿಸ್ಗೆ ಇದು ಐದನೇ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯಾಗಿದೆ.
ವಿಂಬಲ್ಡನ್ ಬಗ್ಗೆ ನೋಡೋದಾದರೆ ಇದು ವಿಶ್ವದ ಅತ್ಯಂತ ಹಳೆಯ ಮತ್ತು ಪ್ರತಿಷ್ಠಿತ ಟೆನ್ನಿಸ್ ಪಂದ್ಯಾವಳಿಯಾಗಿದೆ. ಜೂನ್ನ ಕೊನೆಯಲ್ಲಿ ಮತ್ತು ಜುಲೈ ಆರಂಭದಲ್ಲಿ ಲಂಡನ್ನಲ್ಲಿ ನಡೆಯುತ್ತೆ. ಇದನ್ನು ಹುಲ್ಲಿನ ಅಂಕಣದ ಮೇಲೆ ಆಡಲಾಗತ್ತೆ. ವಿಂಬಲ್ಡನ್ ತನ್ನ ಸಂಪ್ರದಾಯಗಳು ಮತ್ತು ಬಿಳಿ ಉಡುಗೆಯ ಸಂಹಿತೆಗೆ ಹೆಸರುವಾಸಿಯಾಗಿದೆ. ಲಿಂಗ ಸಮಾನತೆಯನ್ನು ಉತ್ತೇಜಿಸಿದ್ದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವಸಂಸ್ಥೆಯ ಜನಸಂಖ್ಯಾ ಪ್ರಶಸ್ತಿಯನ್ನು ಗೆದ್ದಿರುವಂತಹ ಭಾರತೀಯ ಯಾರು? ಉತ್ತರ ಆಪ್ಷನ್ ಮೂರು, ವರ್ಷಾ ದೇಶಪಾಂಡೆ. ಇತ್ತೀಚೆಗೆ ಭಾರತೀಯ ಮಹಿಳಾ ಹಕ್ಕುಗಳ ಕಾರ್ಯಕರ್ತೆ ವರ್ಷಾ ದೇಶಪಾಂಡೆ ಅವರಿಗೆ ಲಿಂಗ ಸಮಾನತೆ ಮತ್ತು ಸಂತಾನೋತ್ಪತ್ತಿ ಹಕ್ಕುಗಳನ್ನು ಉತ್ತೇಜಿಸಿದ್ದಕ್ಕಾಗಿ ವೈಯಕ್ತಿಕ ವಿಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವಸಂಸ್ಥೆಯ ಜನಸಂಖ್ಯಾ ಪ್ರಶಸ್ತಿ ಅಥವಾ ಯು ಎನ್ ಪಾಪ್ಯುಲೇಷನ್ ಅವಾರ್ಡ್ ಅನ್ನು ಪಡೆದಿದ್ದಾರೆ. ಇವರು ಮಹಾರಾಷ್ಟ್ರ ಮೂಲದ ದಲಿತ ಮಹಿಳಾ ವಿಕಾಸ್ ಮಂಡಲ್ ಎಂಬ ಸಂಸ್ಥೆಯ ಕಾರ್ಯದರ್ಶಿಯಾಗಿದ್ದಾರೆ. ಈ ಸಂಸ್ಥೆಯನ್ನ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಂಚಿನಲ್ಲಿರುವಂತಹ ಮಹಿಳೆಯರನ್ನ ಸಬಲೀಕರಣಗೊಳಿಸುವ ಉದ್ದೇಶದಿಂದ ಸ್ಥಾಪಿಸಲಾಗಿದೆ. ಈ ಪ್ರಶಸ್ತಿಯು ಚಿನ್ನದ ಪದಕ, ಒಂದು ಡಿಪ್ಲೊಮಾ ಮತ್ತು ನಗದು ಬಹುಮಾನವನ್ನ ಒಳಗೊಂಡಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಪ್ಪತ್ತೈದು ಸಣ್ಣ ನದಿಗಳು ಮತ್ತು ಉಪನದಿಗಳನ್ನು ಪುನರುಜ್ಜೀವನಗೊಳಿಸುವ ಅಭಿಯಾನವನ್ನ ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಎರಡು, ಉತ್ತರ ಪ್ರದೇಶ. ಇತ್ತೀಚೆಗೆ ಉತ್ತರ ಪ್ರದೇಶ ಸರ್ಕಾರವು ರಾಜ್ಯಾದ್ಯಂತ ಎಪ್ಪತ್ತೈದು ಸಣ್ಣ ನದಿಗಳು ಮತ್ತು ಉಪನದಿಗಳನ್ನು ಪುನರುಜ್ಜೀವನಗೊಳಿಸಲು ಒಂದು ಮಹತ್ವದ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಮಾರ್ಗದರ್ಶನ ನಡೆಯುತ್ತಿರುವಂತಹ ಈ ಉಪಕ್ರಮ ತಂತ್ರಜ್ಞಾನ ಚಾಲಿತ ಮತ್ತು ಸುಸಂಘಟಿತ ಅಭಿಯಾನವಾಗಿದೆ. ಸುಸ್ಥಿರ ನದಿ ಪುನರುಜ್ಜೀವನಕ್ಕಾಗಿ ಹತ್ತು ಪ್ರಮುಖ ಇಲಾಖೆಗಳು ಮತ್ತು ಪ್ರಮುಖ ತಾಂತ್ರಿಕ ಸಂಸ್ಥೆಗಳ ಸಹಭಾಗಿತ್ವವನ್ನು ಇದು ಒಳಗೊಂಡಿದೆ. ಗುಣಮಟ್ಟ ಮತ್ತು ಸಕಾಲಿಕ ಅನುಷ್ಠಾನವನ್ನು ಖಚಿತಪಡಿಸಿಕೊಳ್ಳಲು ವಿಭಾಗೀಯ ಆಯುಕ್ತರ ನೇತೃತ್ವದಲ್ಲಿ ವಿಭಾಗೀಯ ಮಟ್ಟದ ಒಂದು ಮೇಲ್ವಿಚಾರಣಾ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಶಲ್ಯಕಾನ್ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆಯಿತು? ಉತ್ತರ ಆಪ್ಷನ್ ನಾಲ್ಕು, ನವದೆಹಲಿ. ಹದಿನೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸುಶ್ರುತ ಜಯಂತಿ ಆಚರಣೆಯ ಭಾಗವಾಗಿ ನವದೆಹಲಿಯಲ್ಲಿ ಶಲ್ಯಕಾನ್ ಎರಡ್ ಸಾವಿರದ ಇಪ್ಪತ್ತೈದು ಎಂಬ ಮೂರನೇ ರಾಷ್ಟ್ರೀಯ ಸಮ್ಮೇಳನವನ್ನ ಆಯುಷ್ ಸಚಿವಾಲಯದ ರಾಜ್ಯ ಸಚಿವ ಪ್ರತಾಪ್ ರಾವ್ ಜಾಧವ್ ಉದ್ಘಾಟಿಸಿದ್ದಾರೆ. ಅಖಿಲ ಭಾರತ ಆಯುರ್ವೇದ ಸಂಸ್ಥೆ ಎ ಎಐಐಎ ಆಯೋಜನೆ ಮಾಡಿರುವಂತಹ ಈ ಸಮ್ಮೇಳನ ಶಲ್ಯತಂತ್ರ ಅಥವಾ ಆಯುರ್ವೇದ ಶಸ್ತ್ರಚಿಕಿತ್ಸದಲ್ಲಿನ ಒಂದು ನವೀನ ಬೆಳವಣಿಗೆಗಳನ್ನು ಪ್ರದರ್ಶಿಸುವ, ಸಹಯೋಗದ ಕಲಿಕೆಯನ್ನ ಉತ್ತೇಜಿಸುವ ಮತ್ತು ಆ ಕ್ಷೇತ್ರದಲ್ಲಿನ ಹೊಸತನಕ್ಕೆ ಪ್ರೇರಣೆ ನೀಡುವಂತಹ ಗುರಿಯನ್ನ ಹೊಂದಿದೆ.
ಸುಶ್ರುತರ ಬಗ್ಗೆ ನೋಡೋದಾದ್ರೆ, ಸುಶ್ರುತರು ಪ್ರಾಚೀನ ಭಾರತದ ಮಹಾನ್ ವೈದ್ಯ ಮತ್ತು ಶಸ್ತ್ರಚಿಕಿತ್ಸರಲ್ಲಿ ಒಬ್ಬರು. ಅವರನ್ನ ಸಾಮಾನ್ಯವಾಗಿ ಭಾರತೀಯ ಶಸ್ತ್ರಚಿಕಿತ್ಸೆಯ ಪಿತಾಮಹ ಅಂತ ಸುಶ್ರುತರನ್ನ ಪರಿಗಣಿಸಲಾಗುತ್ತೆ. ಇವರ ಕಾಲಮಾನವು ಕ್ರಿಸ್ತ ಪೂರ್ವ ಆರನೇ ಶತಮಾನ ಅಂತ ಅಂದಾಜಿಸಲಾಗಿದೆ. ಸುಶ್ರುತರು ಸುಶ್ರುತ ಸಂಹಿತೆ ಎಂಬ ಅಸಾಧಾರಣ ವೈದ್ಯಕೀಯ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಸುಶ್ರುತ ಸಂಹಿತೆಯಲ್ಲಿ ಮೂರ್ನೂರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸಾ ವಿಧಾನಗಳು, ಮೂಳೆ ಮುರಿತದ ಚಿಕಿತ್ಸೆಗಳು ಮತ್ತು ಪ್ಲಾಸ್ಟಿಕ್ ಸರ್ಜರಿಯ ಕುರಿತಾದ ವಿವರವಾದ ಮಾಹಿತಿಗಳಿವೆ. ಮೂಗಿನ ಪ್ಲಾಸ್ಟಿಕ್ ಸರ್ಜರಿ ಅಥವಾ ರೈನೋಪ್ಲಾಸ್ಟಿ ಮತ್ತು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗಳನ್ನು ಸುಶ್ರುತ ಸಂಹಿತೆಯಲ್ಲಿ ವಿವರಿಸಲಾಗಿದೆ. ಸುಶ್ರುತರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ವಿವಿಧ ರೀತಿಯ ಶಸ್ತ್ರಚಿಕಿತ್ಸಾ ಉಪಕರಣಗಳನ್ನು ವಿವರಿಸಿದ್ದಾರೆ. ಈ ಉಪಕರಣಗಳಲ್ಲಿ ಹಲವು ಇಂದಿಗೂ ಕೂಡ ಒಂದು ಸಣ್ಣ ಬದಲಾವಣೆಗಳೊಂದಿಗೆ ಬಳಕೆಯಲ್ಲಿವೆ. ಅಂಗರಚನಾಶಾಸ್ತ್ರ ಅಥವಾ ಅನಾಟಮಿ. ಸುಶ್ರುತರು ಮೃತ ದೇಹಗಳನ್ನು ಛೇದನ ಮಾಡಿ ಅಂಗರಚನಾಶಾಸ್ತ್ರವನ್ನು ಅಧ್ಯಯನ ಮಾಡುವ ಮಹತ್ವವನ್ನು ಒತ್ತಿ ಹೇಳಿದ್ರು ಆವಾಗಲೇ. ಮಾಪುಟೋ ಶಿಷ್ಟಾಚಾರವನ್ನ ಯಾವ ಸಂಸ್ಥೆ ಅಳವಡಿಸಿಕೊಂಡಿದೆ? ಉತ್ತರ ಆಪ್ಷನ್ ಎರಡು, ಆಫ್ರಿಕನ್ ಯೂನಿಯನ್ ಅಥವಾ ಆಫ್ರಿಕನ್ ಒಕ್ಕೂಟ. ಹನ್ನೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಮಾಪುಟೋ ಪ್ರೋಟೋಕಾಲ್ ಅಥವಾ ಮಾಪುಟೋ ಶಿಷ್ಟಾಚಾರವು ತನ್ನ ಇಪ್ಪತ್ತೆರಡನೇ ವಾರ್ಷಿಕೋತ್ಸವವನ್ನು ಆಚರಿಸಿದೆ. ಈ ಸಂದರ್ಭದಲ್ಲಿ ಈ ಒಂದು ಪ್ರೋಟೋಕಾಲ್ನ ಬಲವಾದ ಅನುಷ್ಠಾನ ಮತ್ತು ರಾಜ್ಯ ಅಥವಾ ರಾಷ್ಟ್ರ ಮೀಸಲಾತಿಗಳನ್ನು ತೆಗೆದುಹಾಕಲು ಬಲವಾದ ಕರೆಗಳು ಕೇಳಿಬಂದವು. ಆಫ್ರಿಕಾದಲ್ಲಿ ಮಹಿಳೆಯರ ಹಕ್ಕುಗಳ ಕುರಿತು, ಮಾನವ ಮತ್ತು ಜನರ ಹಕ್ಕುಗಳ ಕುರಿತಾದ ಆಫ್ರಿಕನ್ ಚಾರ್ಟರ್ಗೆ ಪ್ರೋಟೋಕಾಲ್ ಎಂದು ಅಧಿಕೃತವಾಗಿ ಹೆಸರಿಸಲ್ಪಟ್ಟಿರುವಂತಹ ಈ ಶಿಷ್ಟಾಚಾರವನ್ನು ಆಫ್ರಿಕನ್ ಒಕ್ಕೂಟ ಹನ್ನೊಂದು ಜುಲೈ ಎರಡು ಸಾವಿರದ ಮೂರರಂದು ಮೊಜಾಂಬಿಕ್ನ ಮಾಪುಟೋದಲ್ಲಿ ಅಂಗೀಕಾರ ಮಾಡಿತ್ತು. ಆರೋಗ್ಯ, ರಕ್ಷಣೆ, ಕಾನೂನು ಹಕ್ಕುಗಳು ಮತ್ತು ರಾಜಕೀಯ ಭಾಗವಹಿಸುವಿಕೆ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಆಫ್ರಿಕಾದಾದ್ಯಂತ ಮಹಿಳೆಯರು ಮತ್ತು ಹುಡುಗಿಯರನ್ನು ರಕ್ಷಿಸುವ ಮತ್ತು ಸಬಲೀಕರಣಗೊಳಿಸುವ ಮಹತ್ವದ ಗುರಿಯನ್ನ ಈ ಶಿಷ್ಟಾಚಾರ ಹೊಂದಿದೆ. ಆಫ್ರಿಕನ್ ಒಕ್ಕೂಟದ ಬಗ್ಗೆ ನೋಡೋದಾದ್ರೆ, ಆಫ್ರಿಕನ್ ಒಕ್ಕೂಟವನ್ನು ಒಂಬತ್ತು ಜುಲೈ ಎರಡು ಸಾವಿರದ ಎರಡರಂದು ಸ್ಥಾಪಿಸಲಾಗಿದೆ. ಇದು ಆಫ್ರಿಕನ್ ಏಕತಾ ಸಂಸ್ಥೆಯ ಉತ್ತರಾಧಿಕಾರಿಯಾಗಿ ಉತ್ತರಾಧಿಕಾರಿಯಾಗಿ ಒಂದು ಸಂಸ್ಥೆಯಾಗಿದೆ. ಇದನ್ನು ಇಪ್ಪತ್ತೈದು ಮೇ ಸಾವಿರದ ಒಂಬೈನೂರ ಅರವತ್ತ್ಮೂರರಂದು ಸ್ಥಾಪಿಸಲಾಗಿತ್ತು. ಆಫ್ರಿಕನ್ ಯೂನಿಯನ್ನ ಕೇಂದ್ರ ಕಚೇರಿಯು ಇಥಿಯೋಪಿಯಾದ ಅಡಿಸ್ ಅಬಾಬಾದಲ್ಲಿದೆ. ಇದರ ಸದಸ್ಯ ರಾಷ್ಟ್ರಗಳು ಯಾವುದು? ಆಫ್ರಿಕಾ ಖಂಡದ ಎಲ್ಲ ಐವತ್ತೈದು ದೇಶಗಳು ಆಫ್ರಿಕನ್ ಒಕ್ಕೂಟದ ಒಂದು ಸದಸ್ಯ ರಾಷ್ಟ್ರಗಳು. ಸಿಕ್ಕಿಂನ ಯಾವ ಗ್ರಾಮವನ್ನು ಇತ್ತೀಚೆಗೆ ಭಾರತದ ಮೊದಲ ಡಿಜಿಟಲ್ ಅಲೆಮಾರಿ ಗ್ರಾಮವೆಂದು ಘೋಷಣೆ ಮಾಡಲಾಗಿದೆ?
ಉತ್ತರ ಆಪ್ಷನ್ ಒಂದು ಯಾಕ್ಟೆನ್. ಇತ್ತೀಚೆಗೆ ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸಿಕ್ಕಿಂನ ಪಕ್ಯೋಂಗ್ ಜಿಲ್ಲೆಯ ಯಾಕ್ಟೆನ್ ಗ್ರಾಮವನ್ನ ಭಾರತದ ಮೊದಲ ಡಿಜಿಟಲ್ ಅಲೆಮಾರಿ ಗ್ರಾಮ ಅಂತ ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ. ಜಿಲ್ಲಾಡಳಿತ ಮತ್ತು ಸರ್ವಹಿತೈ ಎಂಬ ಸರ್ಕಾರೇತರ ಸಂಸ್ಥೆಯ ಸಹಯೋಗದೊಂದಿಗೆ ನೊಮ್ಯಾಡ್ ಸಿಕ್ಕಿಂ ಉಪಕ್ರಮದ ಅಡಿಯಲ್ಲಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಈ ಯೋಜನೆಯು ಭಾರತ ಮತ್ತು ವಿದೇಶಗಳಿಂದ ಡಿಜಿಟಲ್ ವೃತ್ತಿಪರರನ್ನ ಸಿಕ್ಕಿಂನಲ್ಲಿ ಕುಳಿತು ಕೆಲಸ ಮಾಡಲು ಆಕರ್ಷಣೆ ಮಾಡುವಂತಹ ಗುರಿಯನ್ನ ಇದು ಹೊಂದಿದೆ. ಮುಖ್ಯವಾಗಿ ಇದು ಹೋಮ್ ಸ್ಟೇ ಮಾಲೀಕರಿಗೆ ಸುಸ್ಥಿರ ಆದಾಯವನ್ನು ಒದಗಿಸುವತ್ತ ಗಮನ ಹರಿಸುತ್ತದೆ. ವಿಶೇಷವಾಗಿ ಪ್ರವಾಸಿಗರ ಸಂಖ್ಯೆ ಕಡಿಮೆ ಇರುವ ಏಪ್ರಿಲ್ ಮೇ ತಿಂಗಳ ಆರು ತಿಂಗಳ ಅವಧಿಯಲ್ಲಿ ಇದು ಹೆಚ್ಚು ಪ್ರಯೋಜನಕಾರಿ ಆಗಿರಲಿದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಭದ್ರಕಾಳಿ ಸರೋವರ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ಎರಡು ತೆಲಂಗಾಣ. ಇತ್ತೀಚೆಗೆ ತೆಲಂಗಾಣದ ವಾರಂಗಲ್ನಲ್ಲಿರುವಂತಹ ಭದ್ರಕಾಳಿ ಸರೋವರದ ಸುಂದರೀಕರಣ ಯೋಜನೆ ಅಡಿಯಲ್ಲಿ ಹೊಸ ದ್ವೀಪಗಳನ್ನು ಅಭಿವೃದ್ಧಿಪಡಿಸುವ ಸರ್ಕಾರದ ನಿರ್ಧಾರವನ್ನು ಮರುಪರಿಶೀಲಿಸುವಂತೆ ಕಾರ್ಯಕರ್ತರು ಮತ್ತು ಸಂಘಟನೆಗಳು ಒತ್ತಾಯಿಸಿವೆ. ಸುಮಾರು ಮೂವತ್ತೆರಡು ಎಕರೆ ವಿಸ್ತೀರ್ಣ ಮತ್ತು ಎರಡು ಕಿಲೋಮೀಟರ್ ಉದ್ದದ ಈ ಕೃತಕ ಸರೋವರವನ್ನ ಹನ್ನೆರಡನೇ ಶತಮಾನದಲ್ಲಿ ಕಾಕತೀಯ ರಾಜವಂಶದ ಗಣಪತಿ ದೇವ ನಿರ್ಮಾಣ ಮಾಡಿದ್ದ. ಕಾಕತೀಯ ಕಾಲುವೆಯ ಮೂಲಕ ಮಾನೇರು ಅಣೆಕಟ್ಟಿಗೆ ಸಂಪರ್ಕಗೊಂಡಿರುವಂತಹ ಈ ಸರೋವರ ವಾರಂಗಲ್ನ ಪ್ರಮುಖ ಕುಡಿಯುವ ನೀರಿನ ಮೂಲವಾಗಿ ಕಾರ್ಯನಿರ್ವಹಿಸುತ್ತದೆ. ಜರಾವಾ ಬುಡಕಟ್ಟು ಪ್ರಾಥಮಿಕವಾಗಿ ಯಾವ ರಾಜ್ಯ ಅಥವಾ ಪ್ರಾಥಮಿಕವಾಗಿ ಯಾವ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕಂಡುಬರುತ್ತೆ? ಉತ್ತರ ಆಪ್ಷನ್ ಮೂರು ಅಂಡಮಾನ್ ಮತ್ತು ನಿಕೋಬಾರ್ ಕೇಂದ್ರಾಡಳಿತ ಪ್ರದೇಶ. ಇತ್ತೀಚೆಗೆ ತಜ್ಞರು ಎರಡ್ ಸಾವಿರದ ಇಪ್ಪತ್ತೇಳರ ಜನಗಣತಿಗಾಗಿ ಜರಾವಾ ಬುಡಕಟ್ಟು ಜನಾಂಗವನ್ನು ಸಂಪರ್ಕಿಸುವುದು ಸುಲಭ ಆಗಲಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಏಕೆಂದರೆ ಅವರೊಂದಿಗೆ ಸಂಪರ್ಕ ಮತ್ತು ಕಲ್ಯಾಣ ಉಪಕ್ರಮಗಳು ಈಗ ನಿರಂತರವಾಗಿ ನಡೀತಾ ಇವೆ. ಜರಾವಾಗಳು ವಿಶ್ವದ ಅತ್ಯಂತ ಪುರಾತನ ಸ್ಥಳೀಯ ಸಮುದಾಯಗಳಲ್ಲಿ ಒಂದಾಗಿದ್ದು, ಭಾರತ ಸರ್ಕಾರವು ಅವರನ್ನ ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪು ಅಥವಾ ಪರ್ಟಿಕ್ಯುಲರ್ಲಿ ವಲ್ನರೇಬಲ್ ಟ್ರೈಬಲ್ ಗ್ರೂಪ್ಸ್ ಅಥವಾ ಪಿ ವಿ ಟಿ ಜಿ ಎಂದು ಪಟ್ಟಿ ಮಾಡಿದೆ. ಈ ಬುಡಕಟ್ಟು ಸಮುದಾಯವು ಪ್ರಾಥಮಿಕವಾಗಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ, ನಿರ್ದಿಷ್ಟವಾಗಿ ಮಧ್ಯ ಮತ್ತು ದಕ್ಷಿಣ ಅಂಡಮಾನ್ ದ್ವೀಪಗಳಲ್ಲಿ ವಾಸ ಮಾಡ್ತಾ ಇದೆ. ಅವರು ಸುಮಾರು ನಲವತ್ತರಿಂದ ಐವತ್ತು ಜನರ ಅಲೆಮಾರು ಗುಂಪುಗಳಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಕಂಡುಬರುವಂತಹ ಇತರೆ ಬುಡಕಟ್ಟು ಜನಾಂಗ ಯಾವುದು? ಅಂಡಮಾನೀಸ್ ಮತ್ತು ನಿಕೋಬಾರೀಸ್ ಅನ್ನ ಎರಡು ವಿಶಾಲ ಬುಡಕಟ್ಟು ಗುಂಪುಗಳಾಗಿ ವಿಭಜನೆ ಮಾಡಲಾಗಿದೆ. ಒಂದನೇದು ಅಂಡಮಾನ್ ದ್ವೀಪಗಳಲ್ಲಿ ನಾಲ್ಕು ನೆಗ್ರಿಟೋ ಬುಡಕಟ್ಟುಗಳಿಗೆ ಇದು ನೆಲೆಯಾಗಿದೆ. ಅವು ಯಾವುದಂದ್ರೆ ಗ್ರೇಟ್ ಅಂಡಮಾನೀಸ್, ಒಂಗೆ, ಜರಾವಾ ಮತ್ತು ಸೆಂಟಿನಲೀಸ್. ಆಮೇಲೆ ನಿಕೋಬಾರ್ ದ್ವೀಪಗಳಲ್ಲಿ ಎರಡು ಮಂಗೋಲಾಯ್ಡ್ ಬುಡಕಟ್ಟುಗಳಿಗೆ ಇದು ನೆಲೆಯಾಗಿದೆ. ಅವು ಯಾವುದಂದ್ರೆ ಶಾಂಪೇನ್ ಮತ್ತು ನಿಕೋಬಾರೀಸ್.
ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪು ಅಥವಾ P V T G, particularly vulnerable tribal groups. ಭಾರತದಲ್ಲಿನ ಕೆಲವು ಸಮುದಾಯಗಳನ್ನು ಪರಿಶಿಷ್ಟ ಪಂಗಡಗಳಲ್ಲಿ ಅತ್ಯಂತ ದುರ್ಬಲ ಅಂತ ಗುರುತಿಸಲಾಗಿದೆ. ಪಿವಿಟಿಜಿ ಪದವನ್ನು ಮೊದಲು ಧೇಬರ್ ಆಯೋಗ ಬಳಸಿತು. ಧೇಬರ್ ಆಯೋಗವು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಆದಿವಾಸಿ ಬುಡಕಟ್ಟು ಗುಂಪುಗಳನ್ನು ಅಥವಾ ಪಿ ಟಿ ಜಿಗಳನ್ನು ಕಡಿಮೆ ಮುಂದುವರೆದ ಬುಡಕಟ್ಟು ಗುಂಪುಗಳ ವಿಶಿಷ್ಟ ವರ್ಗವಾಗಿ ಸ್ಥಾಪನೆ ಮಾಡಿತು. ಎರಡ್ ಸಾವಿರದ ಆರರಲ್ಲಿ ಭಾರತ ಸರ್ಕಾರವು ಪಿ ಟಿ ಜಿಗಳನ್ನು ಪಿ ವಿ ಟಿ ಜಿ ಅಂತ ಮರುನಾಮಕರಣ ಮಾಡಿತು. ರೈಲ್ವೆ ರಕ್ಷಣಾ ಪಡೆಯ ಮೊದಲ ಮಹಿಳಾ ನಿರ್ದೇಶಕಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಆಪ್ಷನ್ ಒಂದು ಸೋನಾಲಿ ಮಿಶ್ರಾ. ಇತ್ತೀಚೆಗೆ ಸೋನಾಲಿ ಮಿಶ್ರಾ ರೈಲ್ವೆ ರಕ್ಷಣಾ ಪಡೆ ಅಥವಾ ಆರ್ ಪಿ ಎಫ್ನ ಮೊದಲ ಮಹಿಳಾ ಮಹಾನಿರ್ದೇಶಕಿ ಅಥವಾ ಡಿಜಿ ಆಗಿ ನೇಮಕಗೊಂಡಿದ್ದಾರೆ. ಇವರು ಅಕ್ಟೋಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರಂದು ನಿವೃತ್ತ ಆಗುವವರೆಗೂ ಕೂಡ ಡಿಜಿ ಆಗಿ ಸೇವೆ ಸಲ್ಲಿಸಲಿದ್ದಾರೆ. ಆರ್ ಪಿ ಎಫ್ ರೈಲ್ವೆ ಆಸ್ತಿ ಮತ್ತು ಪ್ರಯಾಣಿಕರ ಸುರಕ್ಷತೆಯನ್ನು ಖಾತ್ರಿಪಡಿಸುವ ಒಂದು ಪ್ರಮುಖ ಪಡೆಯಾಗಿದೆ. ಇದನ್ನು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸಂಸತ್ತಿನ ಕಾಯ್ದೆಯ ಮೂಲಕ ಸ್ಥಾಪನೆ ಮಾಡಲಾಯಿತು. ನಂತರ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬಂಧನ ಮತ್ತು ವಿಚಾರಣೆ ನಡೆಸುವ ಅಧಿಕಾರವನ್ನು ಇದು ಪಡ್ಕೊಳ್ತು. ಅಂತಿಮವಾಗಿ ಇಪ್ಪತ್ತು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತೈದರಂದು ಇದನ್ನು ಒಕ್ಕೂಟದ ಸಶಸ್ತ್ರ ಪಡೆ ಅಂತ ಘೋಷಣೆ ಮಾಡಲಾಯಿತು. ಎರಡ್ ಸಾವಿರದ ಇಪ್ಪತ್ತೈದರ ತಾಲಿಸ್ಮಾನ್ ಸೇಬರ್ ವ್ಯಾಯಾಮವನ್ನ ಯಾವ ದೇಶ ಆಯೋಜನೆ ಮಾಡಿತ್ತು? ಉತ್ತರ ಆಪ್ಷನ್ ಒಂದು ಆಸ್ಟ್ರೇಲಿಯಾ. ಇತ್ತೀಚೆಗೆ ಭಾರತವು ಹದಿನೆಂಟು ಇತರೆ ರಾಷ್ಟ್ರಗಳೊಂದಿಗೆ ಆಸ್ಟ್ರೇಲಿಯಾ ಆಯೋಜನೆ ಮಾಡಿದ್ದಂತಹ ತಾಲಿಸ್ಮಾನ್ ಸೇಬರ್ ಎರಡ್ ಸಾವಿರದ ಇಪ್ಪತ್ತೈದು ಎನ್ನುವಂತಹ ಪ್ರಮುಖ ದ್ವಿಪಕ್ಷೀಯ ಮಿಲಿಟರಿ ಕವಾಯತಿನಲ್ಲಿ ಭಾಗವಹಿಸಿತ್ತು. ಆಸ್ಟ್ರೇಲಿಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವಿನ ಅತಿದೊಡ್ಡ ದ್ವಿಪಕ್ಷೀಯ ಮಿಲಿಟರಿ ಕವಾಯತು ಈ ಒಂದು ತಾಲಿಸ್ಮಾನ್ ಸೇಬರ್ ಆಗಿದ್ದು, ಇದನ್ನು ಎರಡ್ ಸಾವಿರದ ಐದರಿಂದ ಪ್ರತಿ ಎರಡು ವರ್ಷಗಳಿಗೊಮ್ಮೆ ನಡೆಸಿಕೊಂಡು ಬರಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಆವೃತ್ತಿ ಇದರ ಹನ್ನೊಂದನೇ ಕವಾಯತಾಗಿದೆ. ಈ ವ್ಯಾಯಾಮವನ್ನು ಆಸ್ಟ್ರೇಲಿಯಾ ಮತ್ತು ಕಡಲಾಚೆಯ ರಕ್ಷಣಾ ಮತ್ತು ರಕ್ಷಣೇತರ ಪ್ರದೇಶಗಳಲ್ಲಿ ನಡೆಸಲಾಗುತ್ತೆ. ಇದು ಪಾಲುದಾರ ರಾಷ್ಟ್ರಗಳ ನಡುವೆ ಪರಸ್ಪರ ಕಾರ್ಯಸಾಧ್ಯತೆ ಮತ್ತು ಸಹಯೋಗವನ್ನು ಹೆಚ್ಚಳ ಮಾಡುತ್ತೆ. ಆಸ್ಟ್ರೇಲಿಯಾ ಬಗ್ಗೆ ನೋಡೋದಾದ್ರೆ, ಆಸ್ಟ್ರೇಲಿಯಾ ರಾಜಧಾನಿ ಕ್ಯಾನ್ಬೆರಾ, ಇದರ ಕರೆನ್ಸಿ ಆಸ್ಟ್ರೇಲಿಯನ್ ಡಾಲರ್. ಇದು ವಿಶ್ವದ ಅತಿ ಚಿಕ್ಕದಾಗಿರುವ ಖಂಡ ಮತ್ತು ಅತಿ ದೊಡ್ಡ ದ್ವೀಪ. ಇದು ಆರು ರಾಜ್ಯಗಳು ಮತ್ತು ಎಂಟು ಪ್ರಾಂತ್ಯಗಳನ್ನು ಒಳಗೊಂಡಿದೆ. ಆಸ್ಟ್ರೇಲಿಯಾದ ಪ್ರಮುಖ ನಗರಗಳು ಯಾವುದು? ಸಿಡ್ನಿ, ಮೆಲ್ಬೋರ್ನ್, ಬ್ರಿಸ್ಬೇನ್, ಪರ್ತ್ ಮತ್ತು ಅಡಿಲೇಡ್. ಅಧಿಕೃತ ಭಾಷೆ ಯಾವುದು ಇಲ್ಲಿ ಮಾತನಾಡೋದು? ಇಂಗ್ಲಿಷ್. ಕಾಂಗ್ರೂಗಳು, ಕೋಲಾಗಳು ಮತ್ತು ಪ್ಲಾಟಿಪಸ್ನಂತಹ ವಿಶಿಷ್ಟವಾದ ವನ್ಯಜೀವಿಗಳಿಗೆ ಆಸ್ಟ್ರೇಲಿಯಾ ನೆಲೆಯಾಗಿದೆ. ಗ್ರೇಟ್ ಬ್ಯಾರಿಯರ್ ರೀಫ್ ಇದು ವಿಶ್ವದ ಅತಿದೊಡ್ಡ ಹವಳದ ದಿಬ್ಬವಾಗಿದ್ದು, ಇದು ಕೂಡ ಆಸ್ಟ್ರೇಲಿಯಾದ ಕರಾವಳಿಯಲ್ಲಿ ಕಂಡುಬರುತ್ತೆ. ಓಕೆ, ಆಸ್ಟ್ರೇಲಿಯಾದ ಪೂರ್ವ ಕರಾವಳಿಯಲ್ಲಿ ಕಂಡುಬರುತ್ತೆ. ರೈನೋ ಡಿಎನ್ಎ ಸೂಚ್ಯಂಕ ವ್ಯವಸ್ಥೆ ಅಥವಾ R H O D I S ಅನ್ನ ಯಾವ ಸಚಿವಾಲಯ ಪ್ರಾರಂಭಿಸಿದೆ?
ಉತ್ತರ ಆಪ್ಷನ್ ಮೂರು, ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ. ಅಸ್ಸಾಂ ಅರಣ್ಯ ಇಲಾಖೆಯು ಇತ್ತೀಚೆಗೆ ರೈನೋ ಅಥವಾ ಖಡ್ಗ ಮೃಗಗಳ ಕೊಂಬುಗಳ ಡಿಎನ್ಎ ಪ್ರೊಫೈಲಿಂಗ್ ಅನ್ನು ಪ್ರಾರಂಭಿಸಿದೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ರೈನೋ ಅಥವಾ ಖಡ್ಗ ಮೃಗಗಳ ಕೊಂಬುಗಳ ಡಿಎನ್ಎ ಸೂಚ್ಯಂಕ ವ್ಯವಸ್ಥೆ ಅಥವಾ R H O D I S ಅನ್ನ ಇಂಡಿಯಾದ ಡೇಟಾಬೇಸ್ಗೆ ಸೇರಿಸುವುದಾಗಿದೆ. R H O D I S ಅಂದ್ರೇನು? Rhino D N A index system ಅಂತ ಕರೀತಾರೆ. ಈ ವ್ಯವಸ್ಥೆಯನ್ನ ಎರಡು ಸಾವಿರದ ಹದಿನಾರರಲ್ಲಿ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಸ್ಥಾಪನೆ ಮಾಡಿತು. ಈ ಉಪಕ್ರಮದಲ್ಲಿ ಭಾರತೀಯ ವನ್ಯಜೀವಿ ಸಂಸ್ಥೆ ಡಬ್ಲ್ಯೂ ಐ ಐ ಅಸ್ಸಾಂ, ಇದು ಅಸ್ಸಾಂನಲ್ಲಿದೆ, ಪಶ್ಚಿಮ ಬಂಗಾಳ ಮತ್ತು ಉತ್ತರ ಪ್ರದೇಶದ ಅರಣ್ಯ ಇಲಾಖೆಗಳು ಹಾಗೂ World Wide Fund for Nature W W F India ಸಹಭಾಗಿತ್ವವನ್ನು ವಹಿಸಿವೆ. R H O D I S ಎಂಬುದು ಒಂದು ಪ್ರಮುಖ ವನ್ಯಜೀವಿ ನ್ಯಾಯ ಸಾಧನವಾಗಿದ್ದು, ವನ್ಯಜೀವಿ ಅಪರಾಧ ಪ್ರಕರಣಗಳನ್ನು ಪರಿಹರಿಸಲು ನೆರವಾಗಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಇದು ಡಿಎನ್ಎ ಸೂಚ್ಯಂಕವನ್ನು ಬಳಸಿಕೊಂಡು ಪ್ರತಿ ಖಡ್ಗ ಮೃಗಕ್ಕೂ ಒಂದು ವಿಶಿಷ್ಟ ಆನುವಂಶಿಕ ಸಹಿಯನ್ನ ಸೃಷ್ಟಿ ಮಾಡುತ್ತೆ. ಇದರಿಂದ ಖಡ್ಗ ಮೃಗದ ಕೊಂಬುಗಳ ಮೂಲವನ್ನು ಪತ್ತೆ ಹಚ್ಚಲು ಮತ್ತು ಬೇಟೆ ಆಡುವಿಕೆ ಹಾಗೂ ಅಕ್ರಮ ವ್ಯಾಪಾರವನ್ನು ತಡೆಯಲು ಸಾಧ್ಯ ಆಗತ್ತೆ. R H O D I S India ಅಂದ್ರೇನು? ಇದು ಒಂದು ಸುಧಾರಿತ ವಿಧಿ ವಿಜ್ಞಾನ ಸಾಧನವಾಗಿದೆ. ಇದನ್ನು ಕೊಂಬು ಮಾದರಿಗಳಿಂದ ಪ್ರತಿ ಖಡ್ಗಮೃಗದ ವೈಯಕ್ತಿಕ ಡಿಎನ್ಎ ಡೇಟಾಬೇಸ್ ಅನ್ನು ನಿರ್ಮಾಣ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಈ ವ್ಯವಸ್ಥೆಯು ವಶಪಡಿಸಿಕೊಂಡಿರುವಂತಹ ಒಂದು ರೈನೋಗಳ ಕೊಂಬುಗಳ ಮೂಲವನ್ನು ಪತ್ತೆ ಹಚ್ಚಲು ಮತ್ತು ಬೇಟೆ ವಿರೋಧಿ ಕಾನೂನನ್ನು ಜಾರಿಗೆ ತರಲು ಈ ಒಂದು R H O D I S India ನೆರವಾಗುತ್ತೆ. ಈ ಕಾರ್ಯಕ್ರಮವು ದಕ್ಷಿಣ ಆಫ್ರಿಕಾದಲ್ಲಿ ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿರುವ ಇದೇ ರೀತಿಯ ಒಂದು ವ್ಯವಸ್ಥೆಯನ್ನ ಆಧರಿಸಿ ಇದನ್ನ ಭಾರತದಲ್ಲಿ ತರಲಾಗಿದೆ. R H O D I S ವಿಸ್ತೃತ ರೂಪ ಏನು? Rhino D N A index system. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುತ್ತಿರುವಂತಹ ಪ್ಲೇಗ್ ಯಾವ ರೋಗಕಾರಕದಿಂದ ಉಂಟಾಗುವ ಸಾಂಕ್ರಾಮಿಕ ರೋಗವಾಗಿದೆ? ಉತ್ತರ ಆಪ್ಷನ್ ಒಂದು, ಬ್ಯಾಕ್ಟೀರಿಯಾ. ಇತ್ತೀಚೆಗೆ ಅಮೆರಿಕದ ಉತ್ತರ ಅರಿಜೋನಾದಲ್ಲಿ ಒಬ್ಬ ವ್ಯಕ್ತಿ ನ್ಯೂಮೋನಿಕ್ ಪ್ಲೇಗ್ನಿಂದ ಸಾವನ್ನಪ್ಪಿದ್ದಾರೆ. ಇದು ಕಳೆದ ಹದಿನೆಂಟು ವರ್ಷಗಳಲ್ಲಿ ಈ ಪ್ರದೇಶದಲ್ಲಿ ವರದಿಯಾಗಿರುವಂತಹ ಮೊದಲ ಪ್ಲೇಗ್ನ ಸಾವಾಗಿದೆ. ಪ್ಲೇಗ್ ಎನ್ನುವುದು ಯೆರ್ಸಿನಿಯಾ ಪೆಸ್ಟಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಸಾಂಕ್ರಾಮಿಕ ರೋಗವಾಗಿದೆ. ಇದು ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುತ್ತೆ. ಸಾಮಾನ್ಯವಾಗಿ ಸೋಂಕಿತ ಪ್ರಾಣಿಗಳನ್ನು ಕಚ್ಚುವ ಚಿಗಟಗಳ ಮೂಲಕ ಈ ರೋಗ ಹರಡುತ್ತದೆ. ಮಧ್ಯಯುಗದಲ್ಲಿ ಯುರೋಪಿನಲ್ಲಿ ಈ ರೋಗವು ಲಕ್ಷಾಂತರ ಜನರ ಸಾವಿಗೆ ಕಾರಣವಾಗಿತ್ತು. ಪ್ರಸ್ತುತ ಪ್ಲೇಗ್ ಅಪರೂಪವಾಗಿದ್ರೂ ಕೂಡ ಇದು ಇನ್ನೂ ಪಶ್ಚಿಮ ಅಮೆರಿಕ, ಆಫ್ರಿಕಾ ಮತ್ತು ಏಷ್ಯಾದ ಗ್ರಾಮೀಣ ಪ್ರದೇಶಗಳಲ್ಲಿ ಈಗಲೂ ಕೂಡ ಕಂಡುಬರ್ತಾ ಇದೆ. International Organisation for Standardisation Standardisation ಅಥವಾ I S O ಪ್ರಮಾಣೀಕರಣವನ್ನು ಪಡೆದಿರುವಂತಹ ಭಾರತದ ಮೊದಲ ಪೊಲೀಸ್ ಠಾಣೆ ಯಾವುದು?
ಉತ್ತರ ಆಪ್ಷನ್ ನಾಲ್ಕು, ಅರ್ಥುಂಕಲ್ ಪೊಲೀಸ್ ಠಾಣೆ. ಇದು ಕೇರಳದಲ್ಲಿದೆ. ಇತ್ತೀಚೆಗೆ ಕೇರಳದ ಅಲಪ್ಪುಳ ಜಿಲ್ಲೆಯ ಅರ್ಥುಂಕಲ್ ಪೊಲೀಸ್ ಠಾಣೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಥವಾ ಬಿಐಎಸ್ ನಿಂದ ಅಂತಾರಾಷ್ಟ್ರೀಯ ಪ್ರಮಾಣೀಕರಣ ಸಂಸ್ಥೆ ಅಥವಾ ಐಎಸ್ಒ ಗುಣಮಟ್ಟ ನಿರ್ವಹಣಾ ವ್ಯವಸ್ಥೆ ಕ್ಯೂಎಂಎಸ್ ಪ್ರಮಾಣೀಕರಣವನ್ನು ಪಡೆದಿರುವಂತಹ ಭಾರತದ ಮೊದಲ ಪೊಲೀಸ್ ಠಾಣೆ ಎಂಬ ಹೆಗ್ಗಳಿಕೆಗೆ ಈ ಒಂದು ಅರ್ಥುಂಕಲ್ ಪೊಲೀಸ್ ಠಾಣೆ ಪಾತ್ರವಾಗಿದೆ. ಈ ಪ್ರಮಾಣೀಕರಣವು ಅಪರಾಧ ತಡೆಗಟ್ಟುವಿಕೆ, ತನಿಖೆ, ಕಾನೂನು ಮತ್ತು ಸುವ್ಯವಸ್ಥೆ, ಸಂಚಾರ ನಿಯಂತ್ರಣ, ತುರ್ತು ಪ್ರತಿಕ್ರಿಯೆ, ನ್ಯಾಯಾಂಗ ಸಮನ್ವಯ ಮತ್ತು ಸಾರ್ವಜನಿಕ ಕುಂದುಕೊರತೆ ಪರಿಹಾರದಲ್ಲಿ ಅವರ ಅತ್ಯುತ್ತಮ ಕಾರ್ಯಕ್ಷಮತೆಯನ್ನು ಗುರುತಿಸುತ್ತದೆ. ಅರ್ತುಂಕಲ್ ಪೊಲೀಸ್ ಠಾಣೆಯ ಎಲ್ಲಾ ಸೇವೆಗಳನ್ನು ಭಾರತೀಯ ಕಾನೂನು ಮತ್ತು ಸರ್ಕಾರದ ನೀತಿಗಳ ಅಡಿಯಲ್ಲಿ ನೀಡಲಾಗ್ತಾ ಇದ್ದು, ಇದು ದಕ್ಷತೆ, ಪಾರದರ್ಶಕತೆ ಮತ್ತು ಸಾರ್ವಜನಿಕ ತೃಪ್ತಿಯನ್ನು ಖಚಿತಪಡಿಸುತ್ತದೆ. ಓಕೆ, ಇಲ್ಲಿಗೆ ಜುಲೈ ಹದಿನಾಲ್ಕು ಹದಿನೈದರ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ಜುಲೈ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಯಾರ್ಯಾರಿಗೆ ಸಿಕ್ಕಿಲ್ಲ, ಧಾರವಾಡದಲ್ಲಿರೋರು, ಬಿಜಾಪುರಲ್ಲಿರೋರು ಯಾರ್ಯಾರಿಗೆ ಸಿಕ್ಕಿಲ್ಲ, ಬೆಂಗಳೂರಲ್ಲಿರೋರು, ಮೈಸೂರಲ್ಲಿರೋರು, ಚಿತ್ರದುರ್ಗ, ಬಳ್ಳಾರಿ, ಕಲಬುರಗಿ ಸಿಕ್ಕಿಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ನಾವೇ ಖುದ್ದಾಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೇವೆ. ಈ ಒಂದು ಆರ್ಥಿಕ ಸಮೀಕ್ಷೆ ಪುಸ್ತಕ ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ ನೂರ ಐವತ್ತು ರೂಪಾಯಿಗೆ. ಈ ಒಂದು ನಾಲ್ಕು ವಿಷಯಗಳು ಇರುವಂತಹ ಒಂದು ಅತ್ಯುತ್ತಮ ಆರ್ಥಿಕ ಸಮೀಕ್ಷೆಯನ್ನ ಸ್ಮಾರ್ಟ್ ಸ್ಟಡಿ ಸರ್ಕಲ್ ವತಿಯಿಂದ ಬಿಡುಗಡೆ ಮಾಡಲಾಗಿದೆ. ಇದರಲ್ಲಿ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಬಜೆಟ್ ಇದೆ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಆರ್ಥಿಕ ಸಮೀಕ್ಷೆ ಕೂಡ ಇದೆ. ಓಕೆ, ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ತರಿಸ್ಕೊಳ್ಳಿ. ಧನ್ಯವಾದ.